ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವೆಲ್ಲರೂ ಆಗಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡುವಂತಹ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಮಾಹಿತಿಯನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ಕಂಪನಿಗಳು ನಿನ್ನೆ ತಮ್ಮ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ರಿಸಲ್ಟ್ಗಳು ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ J S W energy. ಇದರ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ನಿನ್ನೆ ಕೂಡ ಇದರ ರಿಸಲ್ಟ್ ಅನ್ನ ಕವರ್ ಮಾಡಿ ಅಂತ ಪ್ರಶ್ನೆ ಮಾಡಿದಿರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ರಿಯಾಕ್ಷನ್ ಏನಿದೆ ರಿಸಲ್ಟ್ಗೆ ಬಂದಿರುವಂತ ರಿಯಾಕ್ಷನ್ ಅಲ್ಲ, ರಿಸಲ್ಟ್ಗೆ ರಿಯಾಕ್ಷನ್ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ನಾನು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, ಇದು ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀ, ಇದು ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್, ಇದು June twenty twenty four. So year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್ದು. ಅದರ್ ಇನ್ಕಮ್ ತುಂಬಾ ಬಿಗ್ ಚೇಂಜಸ್ ಏನಿಲ್ಲ, ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ನಾವು ಟೋಟಲ್ ಇನ್ಕಮ್ಗೆ ಹೋಗೋಣ ಡೈರೆಕ್ಟ್ ಆಗಿ. ನೋಡಬಹುದು, ಹಿಂದಿನ ವರ್ಷ ಮೂರ್ ಸಾವಿರದ ಹದಿಮೂರು ಕೋಟಿ ಇತ್ತು ಕಂಪನಿಯ ರೆವೆನ್ಯೂ. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಕೋಟಿ, ಈಗ ಮೂರ್ ಸಾವಿರದ ನಲವತ್ತೆರಡು. ಇಯರ್ ಆನ್ ಇಯರ್ ಜಂಪ್ ಆಗಿದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಎಕ್ಸ್ಪೆನ್ಸಸ್ ನೋಡಬಹುದು. ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಎರಡ್ ಸಾವಿರದ ಐನೂರ ಎಂಬತ್ತೊಂಬತ್ತು ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ನಾನೂರ ಸಾರಿ ಎರಡ್ ಸಾವಿರದ ಐನೂರ ನಲವತ್ತೇಳು ಕೋಟಿ, ಈಗ ಎರಡ್ ಸಾವಿರದ ಮುನ್ನೂರ ನಲವತ್ತೆಂಟು ಕೋಟಿ. ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ಕಂಪನಿಯ ರೆವಿನ್ಯೂ ಜಾಸ್ತಿ ಆಗಿದೆ, ಬಟ್ ಖರ್ಚು ಕಡಿಮೆ ಆಗಿದೆ. ಇದು ಡಬಲ್ ಅಡ್ವಾಂಟೇಜ್ ಅನ್ನ ತಂದ್ಕೊಡುತ್ತೆ ಈ ರೀತಿ ಇದ್ದಾಗ. ಯಾಕಂದ್ರೆ ರೆವೆನ್ಯೂ ಜಾಸ್ತಿ ಆಗಿ ಖರ್ಚು ಕಡಿಮೆ ಆಗೋದು ಲಾಭವನ್ನು ಜಾಸ್ತಿ ಮಾಡುತ್ತೆ. ಸೊ ನಂತರ ಇಲ್ಲಿ share profit of joint venture add ಆಗಿದೆ. ಸೊ ನಂತರ ಪಿ ಬಿ ಟಿ ನೋಡಬಹುದು. ಹಿಂದಿನ ವರ್ಷ ನಾನೂರ ಇಪ್ಪತ್ತೈದು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಮೂವತ್ತೆಂಟು, ಈಗ ಆರ್ನೂರ ತೊಂಬತ್ತೆಂಟು. ಸೊ ಭರ್ಜರಿ ಬದಲಾವಣೆ ಆಗೋಯ್ತು ನೋಡಬಹುದು ಪಿ ಬಿ ಟಿ ನಲ್ಲಿ year on year and quarter on quarter. So ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡಬಹುದು. ಇನ್ನೂರ ತೊಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ನಲವತ್ತೈದು, ಈಗ ಐನೂರ ಮೂವತ್ನಾಲ್ಕು ಕೋಟಿಗೆ ಹೋಯ್ತು. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ನಂತರ ನಾವು ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಜಾಸ್ತಿ ಆಗಿದೆ ನೋಡಬಹುದು. ಒನ್ ಪಾಯಿಂಟ್ ಸೆವೆನ್ ಸೆವೆನ್ ಇಂದ ಟೂ ಪಾಯಿಂಟ್ ಒನ್ ಫೋರ್, ಈಗ ತ್ರೀಗೆ ಬಂದಿದೆ ಇ ಪಿ ಎಸ್. ಸೊ ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ನೋಡಬಹುದು. ಥರ್ಮಲ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ಡೌನ್ ಪರ್ಫಾರ್ಮೆನ್ಸ್ ಇದೆ. ರಿನ್ಯೂವಬಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಎಸ್ಪೆಷಲಿ ಎಮರ್ಜಿಂಗ್ ಸೆಕ್ಟರ್ ಇದು, ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಏಳ್ನೂರ ಎಂಬತ್ತಿತ್ತು ಹಿಂದಿನ ಕ್ವಾರ್ಟರ್, ಸಾರಿ ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಐನೂರ ಅರವತ್ತೇಳು, ಈಗ ಒಂಬೈನೂರ ಹತ್ತು. Unallocated year on year down ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಇದೆ. ಬಟ್ ರಿನ್ಯೂವಬಲ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಕಂಪನಿ. ಸಾಕಷ್ಟು ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತ ಆರ್ಡರ್ಗಳು ಸಿಗ್ತಾ ಇದಾವೆ. ಅದರ ಇಂಪ್ಯಾಕ್ಟ್ ಇಲ್ಲಿದೆ ನೋಡಬಹುದು business wise. Overall J S W energy performance ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಉಳಿದಂತೆ ಸ್ಟಾಕ್ ಬಗ್ಗೆ ನೋಡೋದಾದ್ರೆ one point two lakh crore market cap ಇರುವಂತಹ ಕಂಪನಿ. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ನಲವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ one thirty nine percent returns ಅನ್ನ ಕೊಟ್ಟಿದೆ.
ಫೈವ್ ಇಯರ್ಸ್ ಅಲ್ಲಿ ಏಯ್ಟ್ ಏಯ್ಟಿ ಪರ್ಸೆಂಟ್ ನೋಡ್ಬೋದು, ಯಾವ ರೀತಿ ಕರೆಕ್ಷನ್ ಕೂಡ ಆಗಿತ್ತು ಮಧ್ಯೆ ಅಂತ, ನಲವತ್ತಾರು ಪರ್ಸೆಂಟ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಇತ್ತೀಚೆಗಂತೂ ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ನೀವು ಯಾವುದೇ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತಹ ಸ್ಟಾಕ್ ಅನ್ನ ನೋಡಿ, ಟ್ವೆಂಟಿ ಟ್ವೆಂಟಿ ನಂತರನೇ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು, ಅಲ್ಲೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗಳಿಗೆ ಸಿಗ್ತಾ ಇದೆ. ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಈ ಸೆಕ್ಟರ್ ಅಲ್ಲಿ ಮಾಡಿದೆ ಅಂತಾನೆ ಹೇಳ್ಬೋದು. ಅದೇ ನಿಟ್ಟಿನಲ್ಲಿ J S W energy ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. As a long term perspective ಅಲ್ಲಿ ಇನ್ವೆಸ್ಟ್ ಮಾಡೋದಾದ್ರೆ, ಶಾರ್ಟ್ ಟರ್ಮ್ಗೆ ಗೊತ್ತಿಲ್ಲ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಲಾಂಗ್ ಟರ್ಮ್ ಅಲ್ಲಿ ನೀವು ನೋಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ Tejas Networks. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ಈ ರಿಯಾಕ್ಷನ್ ಏನಿದೆ ಇದು ರಿಸಲ್ಟ್ಗೆ ಬಂದಿರುವಂತದ್ದಲ್ಲ. ರಿಸಲ್ಟ್ಗೆ ರಿಯಾಕ್ಷನ್ ಸೋಮವಾರ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡೋಣ ಇದರ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ಇಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ನೀವು ಯಾವುದೇ ಕಂಪನಿಯನ್ನ ಸ್ಟಡಿ ಮಾಡುವಾಗ ನಾನು ಹೇಳ್ತಾ ಇರ್ತೀನಿ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ ಅಂತ. ಸೊ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ಮಾಹಿತಿ ಇದೆ ಇಲ್ಲಿ. ಎಸ್ಪೆಷಲಿ ಮೂರನೇ ಪಾಯಿಂಟ್ ನೋಡ್ಬೋದು, grant restricted stock units. ಇಲ್ಲಿ ನೋಡ್ಬೋದು, approved the grant of thirteen thousand four hundred restricted stock units at face value of rupees ten each under Tejas restricted stock unit plans to employees senior management of the company. So senior ಮ್ಯಾನೇಜ್ಮೆಂಟ್ಗೆ stock units ಅನ್ನ ಅಲಾಟ್ ಮಾಡಿದೆ ಕಂಪನಿ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ನೀವು ಯಾವುದೇ ಮ್ಯಾನೇಜ್ಮೆಂಟ್ ಅನ್ನ ಅನಾಲಿಸಿಸ್ ಮಾಡುವಾಗ. ಯಾಕೆಂತಂದ್ರೆ ಮ್ಯಾನೇಜ್ಮೆಂಟ್ ಹತ್ರ ಅಂದ್ರೆ ಸೀನಿಯರ್ ಮ್ಯಾನೇಜ್ಮೆಂಟ್ ಹತ್ರ ಕಂಪನಿಯ ಸ್ಟಾಕ್ ಇದೆ ಅಂತಂದ್ರೆ ಅವರು as a share holder think ಮಾಡ್ತಾರೆ. ಯಾಕೆಂತಂದ್ರೆ ಕಂಪನಿ ಒಳ್ಳೆ ಲಾಭವನ್ನ ಗಳಿಸಿ ಕಂಪನಿಯ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ ನಿಮ್ ತರನೇ. ಹಾಗಾಗಿ ಅವ್ರಿಗೆ ಸ್ಟಾಕ್ ಯೂನಿಟ್ಸ್ ಕೊಟ್ಟಿದ್ರೆ ಅವರು ಸ್ಯಾಲರಿ ತಗೊಳ್ಳೋ ಎಂಪ್ಲಾಯಿ ತರ ಥಿಂಕ್ ಮಾಡೋದಿಲ್ಲ, ಆಸ್ ಎ ಶೇರ್ ಹೋಲ್ಡರ್. ನೀವು ನಾವೆಲ್ಲ ಹೇಗೆ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡಬೇಕು, ಒಳ್ಳೆ ಲಾಭವನ್ನ ಗಳಿಸಬೇಕು, ನಮ್ಗೆ ಸ್ಟಾಕ್ ಪ್ರೈಸ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ರೀತಿ ಅವರು ಕೂಡ ಥಿಂಕ್ ಮಾಡ್ತಾರೆ. ಸೊ ನೀವು ಯಾವುದೇ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನ ಸ್ಟಡಿ ಮಾಡುವಾಗ ಈ ಪಾಯಿಂಟ್ ಅನ್ನ ಖಂಡಿತ ನೀವು ನೋಡ್ಬೋದು. ಸೀನಿಯರ್ ಮ್ಯಾನೇಜ್ಮೆಂಟ್ ಹತ್ರ ಸ್ಟಾಕ್ ಯೂನಿಟ್ಸ್ ಇದೆಯಾ, ಕಂಪನಿ ರಿಸ್ಟ್ರಿಕ್ಟೆಡ್ ಸ್ಟಾಕ್ ಯೂನಿಟ್ ಕೊಟ್ಟಿದ್ಯಾ ಅನ್ನೋದನ್ನ. ಇನ್ ಕೇಸ್ ಅವ್ರ ಹತ್ರ ಇದ್ರೆ ಅದು ಒಂದು ಒಳ್ಳೆ ಪಾಸಿಟಿವ್ ಪಾಯಿಂಟ್ ಮ್ಯಾನೇಜ್ಮೆಂಟ್ ಅನ್ನ ಅನಾಲಿಸಿಸ್ ಮಾಡುವಾಗ. ಹಾಗಂತ ಇದು ಒಂದೇ ಪಾಯಿಂಟ್ ನೋಡಬಾರ್ದು, ಇನ್ನು ಸಾಕಷ್ಟು ಪಾಯಿಂಟ್ಸ್ ಇರುತ್ತೆ, ಬಟ್ ಇದು ಒಂದು ಬೆಸ್ಟ್ ಪಾಯಿಂಟ್. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಮರಿಬೇಡಿ. ನೀವು ಈ ತರದ ಸಾಕಷ್ಟು ಕಂಪನಿಗಳನ್ನು ನೋಡಬಹುದು, ಬರೀ Tejas Networks ಅಂತ ಏನಲ್ಲ, ಸಾಕಷ್ಟು ಕಂಪನಿಗಳಲ್ಲಿ ಸೀನಿಯರ್ ಮ್ಯಾನೇಜ್ಮೆಂಟ್ಗೆ ಸ್ಟಾಕ್ ಅಲಾಟ್ ಮಾಡಿರ್ತಾರೆ. ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಅವ್ರಿಗೂ ಒಳ್ಳೆ ಲಾಭ ಆಗುತ್ತೆ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಲ್ವಾ ಅವ್ರಿಗೂ ಲಾಸ್ ಆಗುತ್ತೆ. ಒಂದು ಕಂಪನಿಯನ್ನ ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನ ಅನಾಲಿಸಿಸ್ ಮಾಡುವಾಗ ನಮಗೆ ಈ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಂತರ ರಿಸಲ್ಟ್ಗೆ ಬರೋದಾದ್ರೆ, ಸೊ ರಿಸಲ್ಟ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋದಾದ್ರೆ ನೋಡ್ಬೋದು, same year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್ದು. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೋಡಬಹುದು, ಹಿಂದಿನ ವರ್ಷ ಬರೀ ಇನ್ನೂರ ಏಳು ಕೋಟಿ ಇತ್ತು ಕಂಪನಿಯ ರೆವಿನ್ಯೂ. ಹಿಂದಿನ ಕ್ವಾರ್ಟರ್ ಅಲ್ಲಿ ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ, ಈಗ ಸಾವಿರದ ಐನೂರ ಎಪ್ಪತ್ತೈದು ಕೋಟಿ. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ರೆವಿನ್ಯೂ ಇಂಪ್ರೂವ್ ಆಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು.
ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಇನ್ನೂರ ಎಪ್ಪತ್ಮೂರು ಕೋಟಿ ಎಕ್ಸ್ಪೆನ್ಸಸ್ ಆಗಿತ್ತು. ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ ಜಾಸ್ತಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ನೂರ ಆರು ಕೋಟಿ, ಈಗ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ. ಅಂದ್ರೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ ಈ ಸಲ ನೋಡಬಹುದು. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಅರವತ್ತೈದು ಪಾಯಿಂಟ್ ಎಂಬತ್ತೆಂಟು ಲಾಸ್ ಅಲ್ಲಿತ್ತು, ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಲಾಸ್. ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಮೂವತ್ತೆರಡು ಕೋಟಿ ಪ್ರಾಫಿಟ್ ಇತ್ತು, ಈಗ ನೂರ ಇಪ್ಪತ್ತೊಂದು ಕೋಟಿ ಪ್ರಾಫಿಟ್ ಇದೆ. ಅಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿ ಆದ ಕಾರಣಕ್ಕೆ ಕಂಪನಿಯ ಪಿ ಬಿ ಟಿ ಕಡಿಮೆ ಆಗಿದೆ ನೋಡಬಹುದು. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down ಆಯಿತು ಕಂಪನಿಯ P B T. But revenue wise ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು ನೀವು ಇಲ್ಲಿ. ಹಿಂದಿನ ವರ್ಷ ಇಪ್ಪತ್ತಾರು ಕೋಟಿ ಮೈನಸ್ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ನೂರ ನಲವತ್ತಾರು ಕೋಟಿ ಲಾಭವನ್ನು ಗಳಿಸಿತ್ತು, ಈಗ ಎಪ್ಪತ್ತೇಳು ಕೋಟಿ. ಅಂದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಕಂಪನಿಯ ಲಾಭ. ಇದು ಖರ್ಚುಗಳು ಜಾಸ್ತಿ ಆಗಿರೋದ್ರಿಂದ ಆಗಿರುವಂತದ್ದು. ರೆವೆನ್ಯೂ ವೈಸ್ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ಖರ್ಚನ್ನ ಜಾಸ್ತಿ ಮಾಡಿರೋದ್ರಿಂದ ಕಂಪನಿಯ ಲಾಭ ಕಡಿಮೆ ಆಗಿದೆ. ನಂತರ ಇ ಪಿ ಎಸ್ ಅಲ್ಲಿ ಕೂಡ ನೋಡಬಹುದು, minus one point five six ಇಂದ ಏಟ್ ಪಾಯಿಂಟ್ ಸಿಕ್ಸ್ ಒನ್, ಈಗ ಫೋರ್ ಪಾಯಿಂಟ್ ಫೈವ್ ಫೋರ್. ಅಂದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಂಪನಿಯ ಪ್ರಾಫಿಟ್ ಡೌನ್ ಆಗಿದೆ because ಖರ್ಚುಗಳು ಹೆಚ್ಚಾಗಿರೋದ್ರಿಂದ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಸೊ ಡಿಸಪಾಯಿಂಟ್ಮೆಂಟ್ ಅಂತೂ ಇದೆ, ಬಟ್ ಇಲ್ಲಿ ಒಂದು ಪಾಸಿಟಿವ್ ಪಾಯಿಂಟ್ ಏನಂದ್ರೆ ಕಂಪನಿಯ ರೆವಿನ್ಯೂ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಖರ್ಚುಗಳನ್ನ ಮ್ಯಾನೇಜ್ ಮಾಡಿದ್ರೆ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಹಾಗೆ ಈ ಕಂಪನಿ ಟಾಟಾ ಗ್ರೂಪ್ ನ ಕಂಪನಿ, ಈಗ ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ತುಂಬಾ ಜನ ಬೈ ಮಾಡಿರೋದೇ ಟಾಟಾ ಗ್ರೂಪ್ ಈ ಸ್ಟಾಕ್ ಅಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನ ಹೊಂದಿದೆ ಅನ್ನೋ ಕಾರಣಕ್ಕೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last six months performance ಅನ್ನು ನೋಡಿದ್ರೆ ಏಯ್ಟಿ ನೈನ್ ಪರ್ಸೆಂಟ್ ಇದೆ. ಒನ್ ಇಯರ್ ಅಲ್ಲಿ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ನೋಡಬಹುದು. ಮಧ್ಯೆ ಡೌನ್ ಆಗಿ ನಂತರ ರಿಕವರಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ nine thirty nine points, around twenty one twenty two ನಲ್ಲೇನೋ acquire ಮಾಡಿದ್ದು ಅಂದ್ಕೊಳ್ತೀನಿ, ನಾನು ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ಒನ್ ಆ ಪೀರಿಯಡ್ ಅಲ್ಲಿ ಅಥವಾ ಟ್ವೆಂಟಿ ಟೂ ಟಾಟಾ ಗ್ರೂಪ್ ಇದರಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನು ತಗೊಂಡಿರೋದು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಲಿಸ್ಟ್ ಆದಾಗಿಂದ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ನಂತರ ಹದಿನೆಂಟರಿಂದ ಕೂಡ ಡೌನ್ ಇತ್ತು ಪರ್ಫಾರ್ಮೆನ್ಸ್. ನಂತರ ಯಾವಾಗ ಟಾಟಾ ಗ್ರೂಪ್ ಅಕ್ವೈರ್ ಮಾಡ್ತಾ ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ Nippon Life India Asset Management company, ಒಂದು ಎ ಎಂ ಸಿ ಬಿಸ್ನೆಸ್ ಅಂದ್ರೆ ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನಿ. ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಅನ್ನ ನೋಡೋಣ ಬನ್ನಿ. ಕಂಪನಿಯ ರಿಸಲ್ಟ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಹಿಂದಿನ ವರ್ಷ ನೋಡಬಹುದು ನಾನೂರ ಎಪ್ಪತ್ತೊಂದು ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಐನೂರ ಅರವತ್ತು, ಈಗ ಆರ್ನೂರ ಮೂವತ್ತೈದು ಕೋಟಿ. ಸೊ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ರೆವೆನ್ಯೂ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ನಂತರ ಎಕ್ಸ್ಪೆನ್ಸಸ್ ನೋಡ್ಬೋದು. ಹಿಂದಿನ ವರ್ಷ ನೂರ ಅರವತ್ತೊಂದು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ನೂರ ಎಂಬತ್ತಾರು, ಈಗ ನೂರ ತೊಂಬತ್ತೇಳು.
ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಮುನ್ನೂರ ಒಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಎಪ್ಪತ್ನಾಲ್ಕು, ಈಗ ನಾನ್ನೂರ ಮೂವತ್ತೆಂಟು. ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಗಳಿಸಿದೆ year on year and quarter on quarter. ನಂತರ ಪ್ಯಾಟ್ ನೋಡೋದಾದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು. ಇನ್ನೂರ ಮೂವತ್ತೈದು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ನಲವತ್ತೆರಡು, ಈಗ ಮುನ್ನೂರ ಮೂವತ್ತೆರಡು. ಅಂದ್ರೆ ಇಲ್ಲಿ ಕರೆಂಟ್ ಟ್ಯಾಕ್ಸ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪೇ ಮಾಡಿದೆ ಕಂಪನಿ ನೋಡಬಹುದು. ನೂರ ನಾಲ್ಕು ಕೋಟಿ ಹಿಂದಿನ ಕ್ವಾರ್ಟರ್ಗಳಿಗೆ ಹೋಲಿಸುವುದು ಇಪ್ಪತ್ತೆರಡು ಹಾಗೂ ಎಪ್ಪತ್ಮೂರು ಇವುಗಳಿಗೆ ಹೋಲಿಸಿದ್ರೆ ಜಾಸ್ತಿ ಆಗಿದೆ ಟ್ಯಾಕ್ಸ್ ಪೇ ಮಾಡಿರೋದು. ಹಾಗಾಗಿ ಕಂಪನಿಯ ಲಾಭ ಸ್ವಲ್ಪ ಕಡಿಮೆ ಆಯಿತು, quarter on quarter under performance ಬಂತು. ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ ನೋಡಬಹುದು. ನಂತರ ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಸೇಮ್ ನೋಡಬಹುದು, three point seven eight, five point four five, ಈಗ ಫೈವ್ ಪಾಯಿಂಟ್ ಟೂ ಸೆವೆನ್ಗೆ ಬಂದಿದೆ ಕಂಪನಿಯ ಇ ಪಿ ಎಸ್. ಹಾಗೆ ಹೈಲೈಟ್ಸ್ ಅನ್ನು ನೋಡಿದ್ರೆ ನೋಡಬಹುದು, highest ever quarterly operating profit report ಮಾಡಿದೆ ಕಂಪನಿ. ನಾವೀಗ ತಾನೇ ನೋಡಿದ್ವಿ ನಾನೂರ ಮೂವತ್ತೆಂಟು ಕೋಟಿ, ಇದು operating profit highest ever report ಮಾಡಿದೆ. ನಂತರ ಮಾರ್ಕೆಟ್ ಶೇರ್ ಬಗ್ಗೆ ನೋಡಬಹುದು. Market share gains across all segments. Equity market share up sixty two basis point year on year to six point eight eight percent. Market share growth ಆಗಿದೆ. ಹಾಗೆ ಮ್ಯೂಚುವಲ್ ಫಂಡ್ ಎ ಎಂ ನೋಡಬಹುದು, ಫೈವ್ ಟ್ರಿಲಿಯನ್ ಅನ್ನ ಕ್ರಾಸ್ ಮಾಡಿದೆ. ಅಂಡ್ ಪ್ಯಾಸಿವ್ ಎ ಎಂ ನೋಡಬಹುದು, ಒನ್ ಪಾಯಿಂಟ್ ಫೈವ್ ಟ್ರಿಲಿಯನ್ ಕಂಡು ಬಂದಿದೆ ಡ್ಯೂರಿಂಗ್ the quarter. So ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಟ್ಯಾಕ್ಸ್ ಜಾಸ್ತಿ ಪೇ ಮಾಡಿರೋದ್ರಿಂದ ಕಂಪನಿಯ net profit quarter on quarter compare ಮಾಡಿದ್ರೆ ಸ್ವಲ್ಪ ಡೌನ್ ಆಗಿದೆ. ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ನೋಡೋಣ ಇದನ್ನು ಕೂಡ ನಾಳೆ ಯಾವ ರೀತಿ, ಅಂದ್ರೆ ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಲ್ವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ hundred and four percent positive ಇದೆ. ಫೈವ್ ಇಯರ್ಸ್ ಅಲ್ಲಿ one seventy nine percent almost. ನೀವು ಯಾವುದೇ ಮ್ಯೂಚುವಲ್ ಫಂಡ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಟ್ವೆಂಟಿ ಟ್ವೆಂಟಿ ಒನ್ ಇಂದ ಡೌನ್ ಪರ್ಫಾರ್ಮೆನ್ಸ್ ಇತ್ತು. Even H D F C mutual fund ಅನ್ನು ಕೂಡ ನೋಡಿ. ಸೊ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂದಿದೆ ಅಲ್ಲೂ ಕೂಡ. ಸೊ ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಮ್ಯಾಕ್ಸಿಮಮ್ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಲಿಸ್ಟ್ ಆಗಿರುವಂತದ್ದು ಇಲ್ಲಿವರೆಗೂ one twenty three percent returns ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಇತ್ತೀಚೆಗೆ ಒಳ್ಳೆ ರಿಕವರಿ ಈ ಸೆಗ್ಮೆಂಟ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ವಿಪ್ರೋ, ವಿಪ್ರೋದ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಆಕ್ಚುಲಿ ಅದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಬಟ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇದು ಲಿಸ್ಟ್ ಆಗಿರೋದ್ರಿಂದ ನಾವು ಎ ಡಿ ಆರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರಿಯಾಕ್ಷನ್ ನೋಡ್ಬಿಡ್ಬೋದು ಯಾವ ರೀತಿ ಕಂಪನಿ ರಿಸಲ್ಟ್ಗೆ ರಿಯಾಕ್ಷನ್ ಬಂದಿದೆ ಅಂತ. ಅದಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದು ಹೈಲೈಟ್ಸ್ ಅನ್ನು ನೋಡೋಣ. ನಾವು ನೋಡ್ಬೋದು Q one revenue misses estimates. Estimates ಅನ್ನ ಮಿಸ್ ಮಾಡಿದೆ ರೆವಿನ್ಯೂ ವೈಸ್. ನೋಡೋಣ ರಿಸಲ್ಟ್ಗೆ ರಿಯಾಕ್ಷನ್ ಹೇಗಿದೆ ಅಂತ ನೋಡ್ಬೋದು. Eleven point six one percent down fall ಕಂಡು ಬಂದಿದೆ ವಿಪ್ರೋ ಎ ಡಿ ಆರ್ ಅಲ್ಲಿ ನಿನ್ನೆ. ಅಂದ್ರೆ ಫುಲ್ ಡಿಸಪಾಯಿಂಟ್ಮೆಂಟ್ ಕಂಡು ಬಂದಿದೆ ಕಂಪನಿಯ ನಂಬರ್ಸ್ಗೆ. ಯಾಕಂದ್ರೆ ಇನ್ಫೋಸಿಸ್ ಅಂಡ್ ಟಿ ಸಿ ಎಸ್ ಎರಡು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ವು, ತುಂಬಾ ಒಳ್ಳೆ ಪಾಸಿಟಿವ್ಸ್ ಇತ್ತು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು ಅವುಗಳಲ್ಲಿ. ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಈ ಕಂಪನಿ ರಿಸಲ್ಟ್ ಕೂಡ ಚೆನ್ನಾಗಿ ಬರ್ಬೋದು ಅಂತ. ಹಾಗಾಗಿ ಯಾವಾಗ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಬಂತ ಅಂದ್ರೆ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡ್ತಾ ಇಮಿಡಿಯೇಟ್ಲಿ ಈ ರೀತಿ ರೆಸ್ಪಾನ್ಸ್ ಕಂಡು ಬಂದಿದೆ. ಹಾಗಾದ್ರೆ ರಿಸಲ್ಟ್ ಅಷ್ಟೊಂದು ಡೌನ್ ಇದೆಯಾ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನು. Year on year, quarter on quarter ಎರಡು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Revenue wise four percent down ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರು ಕೂಡ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ನಂತರ ಎಬಿಟ್ ಅಲ್ಲಿ ಇಯರ್ ಆನ್ ಇಯರ್ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, but quarter on quarter down performance ಇದೆ. ನೆಟ್ ಪ್ರಾಫಿಟ್ ಅಲ್ಲಿ year on year and quarter on quarter ಎರಡು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಲ್ಲೇನು ಅಂಡರ್ ಪರ್ಫಾರ್ಮೆನ್ಸ್ ಇಲ್ಲ, ಚೆನ್ನಾಗೇ ಇದೆ. ಬಟ್ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ. ಸೊ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿರೋದ್ರಿಂದ ಈಗಾಗಲೇ ಎ ಡಿ ಆರ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕಂಡು ಬಂದಿದೆ, ಹನ್ನೊಂದು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಮೂಲಕ. ಸೊ ಇದು ಕೂಡ ಒಳ್ಳೆ ಸ್ಟಾಕ್, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಇತ್ತೀಚಿನ ರಿಸಲ್ಟ್ಸ್ ಅಷ್ಟೇನು ಪಾಸಿಟಿವ್ಸ್ ತರ್ತಿಲ್ಲ. ಲಾಸ್ಟ್ ಕ್ವಾರ್ಟರ್ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈಗಲೂ ಕೂಡ ಅದೇ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ಬಟ್ ನೋಡೋಣ, ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಕೇಪಬಿಲಿಟಿ ಸ್ಟಾಕ್ ಇದೆ, ಸೊ ಅದರಲ್ಲೇನು ಡೌಟ್ ಇಲ್ಲ. Once Europe and U S ಅಲ್ಲಿ ಇವರ ಬಿಸ್ನೆಸ್ ಪಿಕಪ್ ಆಯ್ತು ಅಂತಂದ್ರೆ ಖಂಡಿತ ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. As of now I T sector struggle ಮಾಡ್ತಿದೆ. ಬಟ್ ಇತ್ತೀಚಿನ Infosys and T C S result ಸ್ವಲ್ಪ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದುಕೊಟ್ಟಿತ್ತು. ಬಟ್ ವಿಪ್ರೋದಲ್ಲಿ ಆ ರೀತಿ ಪಾಸಿಟಿವ್ ಮೊಮೆಂಟಮ್ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ನಂತರ ಇನ್ನು ಕೆಲವು ಕಂಪನಿಗಳ ರಿಸಲ್ಟ್ ಅನ್ನು ನೋಡಬಹುದು. ರೂಟ್ ಮೊಬೈಲ್ ರೆವೆನ್ಯೂ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter, year on year EBIT ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇದನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾಕಂದ್ರೆ ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನಾಳೆ ಅಂತಂದ್ರೆ ಸೋಮವಾರ. ಪಿ we are INOX ನ ರಿಸಲ್ಟ್ ಕೂಡ ಬಂದಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಪೂರ್ ಇದೆ. Quarter on quarter, year on year ಎರಡು ಕಡೆ ಎಬಿಟ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಲಾಸ್ ಜಾಸ್ತಿನೇ ಆಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ KSOLVES INDIA, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಒಂದು I T sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸಣ್ಣ ಕಂಪನಿ. ನಂಬರ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗಬೇಕು. ಬರೀ ಮೂವತ್ತೊಂದು ಕೋಟಿ ರೆವಿನ್ಯೂ ನೋಡಬಹುದು. But year on year, quarter on quarter ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಬಿಟ್ ಅಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಆಗಿದೆ, ಇಯರ್ಲಿ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ಸುಪ್ರೀಂ ಪೆಟ್ರೋಕೆಮ್, ಇದರ ರಿಸಲ್ಟ್ ಕೂಡ ನೋಡಬಹುದು, ಚೆನ್ನಾಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಇಯರ್ಲಿ ಚೆನ್ನಾಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, ಇಯರ್ಲಿ ಚೆನ್ನಾಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. Next Patanjali foods. Patanjali foods performance ನೋಡಬಹುದು. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ರೆವಿನ್ಯೂನಲ್ಲಿ. ಬಟ್ ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸೋಮವಾರ ಅಂತ. ನೆಕ್ಸ್ಟ್ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ಪರ್ಫಾರ್ಮೆನ್ಸ್ ನೋಡಬಹುದು, ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ದೊಡ್ಡ ಇಂಪ್ರೂವ್ಮೆಂಟ್ ಅಲ್ಲದೆ ಇರ್ಬೋದು, ಬಟ್ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸ್ಲೈಟ್ಲಿ ಆಗಲಿ ಇಂಪ್ರೂವ್ ಆಗಿದೆ ಕಂಪನಿ ಪರ್ಫಾರ್ಮೆನ್ಸ್. ನೋಡೋಣ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನಾಳೆ ಅಂತ. ನಂತರ I C I C I Lombard, ಇಲ್ಲೂ ಕೂಡ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. I C I C Lombard ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ಯೂ ಒನ್ ಅಲ್ಲಿ ನೋಡಬಹುದು. Next Oberoi realty, real estate sector ನ ಸ್ಟಾಕ್ ನೋಡಬಹುದು. ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ, ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ. ನಂತರ ಇಂಡಿಯನ್ ಹೋಟೆಲ್ಸ್, ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು, ಬಟ್ ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಎಬಿಟ್ ಅಲ್ಲೂ ಕೂಡ ಅಷ್ಟೇ, ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.